ಎಲ್ಲರಿಗೂ ನಮಸ್ಕಾರ. ಸಿರಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬೆಳಗ್ಗೆ 5:15ಕ್ಕೆ ಎದ್ದಿದ್ವಿ. ಅನೀಶ್ ಕೂಡ ಸ್ಕೂಲಿಗೆ ರೆಡಿ ಆಗ್ಯಾನ. ಇವತ್ತು ಟಿಫನ್ ಏನೇ ಇಲ್ಲ ಕಟ್ಟೋದು, ಯಾಕಂದ್ರೆ 9:30 ಗಂಟೆಗೇ ರಿಟರ್ನ್ ಬಂದುಬಿಡ್ತಾನೆ.
ಹಾಲಷ್ಟು ಕುಡಿದು ಸ್ಕೂಲಿಗೆ ಹೊಂಟಾನ. ಮತ್ತು ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ರಿ, psycology ರಿವಿಷನನ್ನು ನೀವು ಯಾವ ರೀತಿ ಮಾಡ್ತೀರಿ, ಪ್ಲೀಸ್ ವಿಡಿಯೋ ಮಾಡಿರಿ ಅಂತ ಹೇಳಿ. ಅದನ್ನು ಸಪ್ರೇಟಾಗಿ ವಿಡಿಯೋ ಮಾಡಿ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡೀನಿ. ಬೇಕಿದ್ದರೆ ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಇವತ್ತಿಲ್ಲ ನಾಳೆ 2 ದಿವಸದಲ್ಲಿ 2000 ಸಬ್ಸ್ಕ್ರೈಬರ್ ಆಗ್ತಾರೆ ನನ್ನ ಚಾನಲ್ನಲ್ಲಿ. ಇದಂತೂ ಭಾಳ ಖುಷಿಯಾದಂತಹ ವಿಷಯ. ಹಾಗೆ ಅರ್ನಿಂಗ್ಸ್ ಕೂಡ ಎಷ್ಟೈತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೀನಿ. ಭಾಳ ಇಲ್ಲ, ಆದರೂ ಏನೋ ಒಂಥರ ಖುಷಿ ಐತಿ. ನೆಕ್ಸ್ಟ್ ವಿಡಿಯೋ ಅಥವಾ ಇನ್ನೊಂದು 2-3 ದಿವಸದಲ್ಲಿ ಅದರದ್ದು ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕಸ ಹುಡುಕ್ಬೇಕು ಅಂತ ಅಂದ್ಕೊಂಡೆ, ಬಟ್ ಇನ್ನೂ ಟೈಮ್ ಇತ್ತು, ಅದಕ್ಕೋಸ್ಕರ ಮೊದಲಿಗೆ ಅಭ್ಯಾಸ ಮಾಡಿದ್ರಾಯಿತು ಅಂಥೇಳಿ ನಮ್ಮ ಅತ್ತಿನೂ ಕೂಡ ಈಗೇನು ಹುಡುಕ್ತಿ ಬ್ಯಾಡ ಬಿಡು, ಇನ್ನೂ ಕತ್ಲೈತಿ ಅಂತಂದರು. ಹೀಗಾಗಿ ಓದ್ಕೊಳಕ್ಕೆ ಟೈಮ್ ಸಿಕ್ತು. ನಾನು 6ರಿಂದ study ಮಾಡೋಕೆ ಕುಂತೀನಿ ನೋಡ್ರಿ. ಈಗ ಮ್ಯಾಲೆ ಹೊಂಟೀನಿ. ಮೊದಲಿಗೆ ನಾನು ಇವತ್ತು 7th ಕ್ಲಾಸಿಂದು science ತೊಗೊಂಡೀನಿ. ಟೋಟಲಿ 18 ಚಾಪ್ಟರ್ಸ್ ಅದಾವು, ಭಾಳ ಸ್ವಲ್ಪ ದೊಡ್ಡ ದೊಡ್ಡ ಅದಾವು. ಪ್ರತಿಯೊಂದು ಲೈನು ಕೂಡ ಇಂಪಾರ್ಟೆಂಟ್ ಅದಾವು ಸೈನ್ಸಲ್ಲಿ 7th ಕ್ಲಾಸಿಂದು. ನೀವು ಡೀಟೇಲಾಗಿ ಓದಿ ಬರ್ಕೋಬೇಕಾಗ್ತೈತಿ. ನಾನು ಕೂಡ ನೋಟ್ಸ್ ಅಪ್ಲೋಡ್ ಮಾಡ್ತೀನಿ, ಬಟ್ ನೀವು ಕೂಡ ಓದಬೇಕು. ಯಾಕಂತಂದ್ರೆ ಡೈರೆಕ್ಟಾಗಿ ನೋಟ್ಸ್ ಓದಿದರೆ ಏನೂ ಅರ್ಥ ಆಗಲ್ಲ. ಕೆಲವೊಂದಿಷ್ಟು ಒಳ್ಳೆ ಎಕ್ಸಾಂಪಲ್ಸ್ಗಳನ್ನು ಕೊಟ್ಟು ಹೇಳಿರ್ತಾರೆ ಬುಕ್ ಒಳಗೆ. ನಾನು ಆ್ಯಪ್ ಬಗ್ಗೆ ನಿಮಗೆಲ್ಲ ಬಹಳಷ್ಟು ವಿಡಿಯೋಸ್ಗಳನ್ನು, 2 ವಿಡಿಯೋಗಳನ್ನು ಹಾಕೀನಿ ಮತ್ತು ಒಂದು ಶಾರ್ಟಲ್ಲಿ ಕೂಡ ಅಪ್ಲೋಡ್ ಮಾಡೀನಿ. ಅಲ್ಲಿ ನೀವು ಚೆಕ್ ಮಾಡ್ಬೋದು ಯಾವ ರೀತಿಯಾಗಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು 1 to 10th ಕ್ಲಾಸಿಂದು ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೊಳಕ್ಕೆ. ಆ್ಯಪಲ್ಲಿ ನೀವು ಎಲ್ಲ ಬುಕ್ ಫೈಲ್ಸ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಅಭ್ಯಾಸ ಮಾಡ್ಬೋದು. ಯಾಕಂದರೆ ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಬುಕ್ಸ್ಗಳು ಲಿಮಿಟೆಡ್ ಅದಾವು, ಎಷ್ಟು ಹುಡುಗರು ಇರ್ತಾರೋ ಅಷ್ಟೇ ಬುಕ್ಸ್ ಕೊಡ್ತಾರೆ, ಭಾಳ ಸಿಗೋದು ಕಠಿಣ ಆಗಿಬಿಟ್ಟೈತಿ. ಅದಕ್ಕೋಸ್ಕರ ಈ ರೀತಿಯಾಗಿ ಆ್ಯಪಲ್ಲೇ ನಾನು study ಮಾಡಾಕ್ತೀನಿ.
ಮತ್ತು ಬುಕ್ ಇದ್ದರೆ ಯಾವಾಗ ಬೇಕಾದ ಅವಾಗ study ಮಾಡ್ಬೋದು. ಬಟ್ ಈ ಮೊಬೈಲಲ್ಲಿ ಅಂದಾಗ ನಾವು ಕ್ಲಿಯರಾಗಿ ನಮ್ಗೆ ಯಾವ್ದು ಬೇಕು ನೋಟ್ಸನ್ನು ಮಾಡಿಕೊಂಡೇ ಅಭ್ಯಾಸ ಮಾಡಬೇಕು. ಆ್ಯಪ್ ಬಗ್ಗೆ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿನಿ. ಮೇಲ್ಗಡೆ ಐಕಾರ್ನಲ್ಲಿ ಲಿಂಕ್ ಐತಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಡೀಟೇಲಾಗಿ ನೋಡ್ಕೋರಿ. ನಾನು EVSದು 9ನೇ ಪಾಠ ಅದೀನೀಗ. ಬಿರುಗಾಳಿ ಮತ್ತು ಚಂಡಮಾರುತಗಳ ಬಗ್ಗೆ ಅಭ್ಯಾಸ ಮಾಡಾಕತ್ತೀನಿ. ಭಾಳ ಇಂಪಾರ್ಟೆಂಟ್ ಐತಿ. ಸೈಕ್ಲೋನ್ ಅಂದ್ರೇನು, ಸೈಕ್ಲೋನ್ ಯಾವ ಭಾಷೆಯಿಂದ ಬಂದಿರುವಂತಹ ಪದ, ಇವೆಲ್ಲ ಅದಾವು. ಮತ್ತು ನೋಟ್ಸ್ ಕೂಡ ಅಪ್ಲೋಡ್ ಮಾಡ್ತೀನಿ. ಆಲ್ರೆಡಿ ಟೆಲಿಗ್ರಾಮಲ್ಲಿ ಬಹಳಷ್ಟು 4-5 ಪಾಠದ್ದು PDF ಕೂಡ ಹಾಕೀನಿ. ಕೆಲವೊಂದಿಷ್ಟು ಜನ ಟೆಲಿಗ್ರಾಮಲ್ಲಿ ಇಲ್ಲ, ಅವರಿಗೋಸ್ಕರ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಹಾಕಿರ್ತೀನಿ ನೋಟ್ಸ್ದು. ಮತ್ತು ಸೈಕಾಲಜಿ ಕೇಳಾಕತ್ತೀರಿ, ಬಟ್ psychology ಹಾಕ್ತೀನಿ, ಆದರೆ ನನ್ನ ಪಾಯಿಂಟ್ಸ್ಗಳು ನನಗೆ ಯಾವ ರೀತಿ ಬೇಕು ಮಾಡ್ಕೊಂಡಿರ್ತೀನಲ್ಲ, ನಿಮಗೆ ಇಷ್ಟ ಆಗ್ತಾವೆ ಇಲ್ಲ ಅಂತ ಡೌಟ. ಒಂದನೇ ಲೆಸನ್ ಹಾಕಿರ್ತೀನಿ ಇವತ್ತು. ಮತ್ತು ಬಹಳಷ್ಟು ಜನದ್ದು ಒಂದೇ ಕ್ವೆಶನ್, ನಿದ್ದೆಯನ್ನು ಯಾವ ರೀತಿ ತಡಿಬೇಕು, ಅಭ್ಯಾಸ ಮಾಡಬೇಕಾದ್ರೆ ನಿದ್ದೆ ಜಾಸ್ತಿ ಬರ್ತದೆ ಅಂಥೇಳಿ. ಅದನ್ನು ಕೂಡ ಎಲ್ಲ ವಿಡಿಯೋಸ್ಗಳಲ್ಲಿ ಮಿಡಲ್ ಹೇಳಿರ್ತೀನಿ ನಾನು. ನೀವು ಫುಲ್ ವಿಡಿಯೋಗಳನ್ನು ನೋಡಿದಾಗೆ ನಿಮಗೆ ಗೊತ್ತಾಗ್ತೈತಿ. ಭಾಳಷ್ಟು ವಿಡಿಯೋ ಒಳಗೆ ಹೇಳಿ ನಾನು ಯಾವ ರೀತಿ ನಿದ್ದೆಯನ್ನು ತಡಿಬೇಕು ಅಂಥೇಳಿ. ಈಗ ನೀವು ಅಭ್ಯಾಸ ಮಾಡ್ತಿರ್ಬೇಕಾದ್ರೆ ನಿದ್ದೆ ಬಂತಂದ್ರೆ ಸ್ವಲ್ಪ ಕೆಲಸ ಚೇಂಜ್ ಮಾಡ್ಕೊರಿ, ಒಂದು 5 ನಿಮಿಷ ನಿದ್ದೆ ಹಾರ್ತೈತಿ. ಆವಾಗ ಮತ್ತೆ ನೀವು ನಿಮ್ಮ ಸ್ಟಡಿಗೆ ಕೂತ್ಕೋರಿ. ಈಗ ಅಭ್ಯಾಸ ಮಾಡ್ಬೇಕಾದ್ರೆ ನಿದ್ದೆ ಬಂತಲ್ಲ, ಅವಾಗ ಏನು ಮಾಡಬೇಕು, ಒಂದು 5 ನಿಮಿಷ ಬೇರೆ ಕೆಲಸದಲ್ಲಿ ತೊಡಗ್ಕೋರಿ. ಬಟ್ಟೆ ಮಡಚಿದ ಇಡೋದಾಗಿರ್ಬೋದು, ಕಸ ಗುಡ್ಸೋದಾಗಿರ್ಬೋದು, ಇಲ್ಲಾಂದ್ರೆ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡೀರಿ. ಈ ರೀತಿಯಾಗಿ ನಮ್ಮ ಕೆಲಸವನ್ನು ಚೇಂಜ್ ಮಾಡ್ಕೋಬೇಕು. ಆವಾಗ ಏನಾಗ್ತೈತಿ, ಸ್ವಲ್ಪ ನಿದ್ದೆ ಹಾರ್ದಂಗೆ ಆಕೈತಿ. ನಾವು ಅಲ್ಲೇ ಕೂತಲ್ಲೇ ಕೂತ್ವಿ ಅಂತಂದ್ರೆ ನಿದ್ದೆ ಹೋಗಲ್ಲ, ಇನ್ನೂ ಜಾಸ್ತಿ ಬರ್ತೈತಿ. ಅಲ್ಲಿಂದ ನಾವು ಒಂದು 5 ನಿಮಿಷ ಏಳಬೇಕು, ಎದ್ದು ಬೇರೆ ಕೆಲಸದಲ್ಲಿ ತೊಡಗಬೇಕು. ನಾನಂತೂ ಇದೇ ರೀತಿ ಫಾಲೋ ಮಾಡ್ತೀನಿ. ಮತ್ತು 4:30 ಗಂಟೆ ಎದ್ದಾಗ ನಿದ್ದೆ ತಡೆಯೋದು ಹೆಂಗಂತ ಕೇಳ್ಯಾರ. ಬಟ್ ಅಲ್ಲಿ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನಿದ್ದೆ ಆಗಿರಬೇಕು ನಿಮ್ಮದು. 4:30ಗೆ ಏಳತ್ತೀರಿ ಅಂತಂದ್ರೆ ಕಡಿಮೆ ಅಂದ್ರೆ ನೀವು 8:30 9ಕ್ಕೆ ನೀವು ಮಲಗಿರಬೇಕು. ಅಂದಾಗ ನಿಮ್ಮದು 6ರಿಂದ 7 ತಾಸು ನಿದ್ದೆ ಆಯ್ತು ಅಂತಂದ್ರೆ ಆರಾಮಾಗಿ ಎಚ್ಚರಾಗಿ ಆಗ್ತೈತಿ. ಲೇಟಾಗಿ ಮನ್ಕೊಂಡು ಜಲ್ದಿ ಏಳ್ತೀನಿ ಅಂತಂದ್ರೆ ಅಲ್ಲಿ study ಆಗೋದಿಲ್ಲ, ಬರೀ ನಿದ್ದೆ ಬಂದು ಅರ್ಧಂಬರ್ಧ ಆಗ್ಬಿಡ್ತೈತಿ, ಎದ್ದಿದ್ದಕ್ಕೂ ಉಪಯೋಗ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಿಮ್ಮದು ನಿದ್ದೆ ಪೂರ್ಣ ಆದಮೇಲೆ ನಿಮ್ಮ ಟೈಮನ್ನು ಸೆಟ್ ಮಾಡ್ಕೊರಿ.
ಈಗ ನಂದು ನಿರ್ವಹಣೆ ಇಲ್ಲ. ಅನೀಶ್ ಸ್ಕೂಲಿಗೆ 6 ಗಂಟೆಗೆ ಹೋಗ್ತಾನೆ. ನಾನು ಲೇಟಾಗಿ ಮಕ್ಕೊಂಡ್ರೂ ಜಲ್ದಿ ಏಳಲೇಬೇಕು. ಒಂದೊಂದು ದಿವಸ ಭಾಳ ತ್ರಾಸಾಯ್ತಂದ್ರೆ ನಾನು ಮನ್ಕೊಂಬಿಡ್ತೀನಿ. ಕಸ ಅದೆಲ್ಲ ಗುಡಿಸಿ ನಿದ್ದೆ ಮಾಡೋಕೆ. ಇಲ್ಲಾಂದರೆ ಅಭ್ಯಾಸಕ್ಕೆ ಕುಂತ್ವಿ ಅಂತಂದ್ರೆ ಅರ್ಧಂಬರ್ಧ ನಿದ್ದೆ ಆಗಿತ್ತಂದ್ರೆ ಅಭ್ಯಾಸ ಆಗಂಗಿಲ್ಲ, ಬರೀ ತೂಗುಡ್ಸ್ಕೊತ ಕೂಡ್ಬೇಕಾಗ್ತತಿ. ನಿಮ್ಮದು ಮೂಡ್ ಫ್ರೆಶ್ ಇರಬೇಕು, ಆವಾಗ ತೊಗೊಂಡು ಕೊಡ್ರಿ. ನಿದ್ದೆ ಆಗಲಿ. ನಾ 9:30ಯಿಂದ 4, 4:30 ತನಕ ಆರಾಮಾಗಿ 5, 6ರಿಂದ 7 ತಾಸು ನಿದ್ದೆ ಆಗ್ತೈತಿ. ಆವಾಗ ನೀವು study ಕೊಡ್ರಿ. ಲೇಟಾಗಿ ಮನ್ಕೊಂಡು ಜಲ್ದಿ ಏಳ್ತೀನಿ, ಜಲ್ದಿ ಅಭ್ಯಾಸ ಮಾಡ್ತೀನಿ ಅಂದ್ರೆ ಅದು ಆಗ್ಲಾರ್ದು. ನಾನು 6ರಿಂದ 7:30 ತನಕ Evs Science study ಮಾಡೀನಿ 7th ಕ್ಲಾಸಿಂದು. ಈಗ ಕೆಳಗಡೆ ಬಂದೆ. ಟೈಮ್ ನೋಡಿರಿ, 7:45 ಆಗಕ್ಕೆ ಬಂದೈತಿ. ಮತ್ತು ಸ್ವಲ್ಪ ನಂದು ವೇಟ್ ಜಾಸ್ತಿ ಆಗಾಕತ್ತಿರೋದ್ರಿಂದ, ಯಾಕಂದ್ರೆ ಕುಂತಲ್ಲೇ ಅಭ್ಯಾಸ ಮಾಡೋದು ಮತ್ತು ಸ್ಟಿಚ್ ಮಾಡೋದು, ಎಕ್ಸಸೈಸ್ ಕೂಡ ಟೈಮ್ ವೇಸ್ಟ್ ಆಗ್ತದಂತ ಅದನ್ನು ಮಿಡಲಲ್ಲಿ ಬಿಟ್ಬಿಟ್ಟೆ. ಅದಕ್ಕಾಗಿ ಈ ಮೆಂತ್ಯ ಕಾಳನ್ನು ನೆನೆ ಇಟ್ಟು ಬೆಳಿಗ್ಗೆ ಸೇವಿಸೋದ್ರಿಂದ ಬಹಳಷ್ಟು ಆರೋಗ್ಯಕರವಾದದ್ದು. ಇದರಿಂದ ವೇಟ್ ಲಾಸ್ ಕೂಡ ಆಗ್ತದಂತೇಳಿ ಬಹಳಷ್ಟು ಜನ ಹೇಳ್ಯಾರ. ನಮ್ಮ ಅಕ್ಕ ಕೂಡ ಟ್ರೈ ಮಾಡಿದ್ರು, ಹೀಗಾಗಿ ನಾನು ಟ್ರೈ ಮಾಡಾಕ್ತೀನಿ. ಒಂದು ಕಾಲು ಟೀ ಸ್ಪೂನಷ್ಟು ರಾತ್ರಿ ನೆನೆ ಇಟ್ಟಿರ್ತೀನಿ. ಬೆಳಿಗ್ಗೆ ಅದನ್ನು ನೀರು ಕುಡಿಬೇಕು ಮತ್ತು ಅದನ್ನು ಸಣ್ಣಗೆ ಆಗೋದು ತಿಂದುಬಿಡ್ಬೇಕು ಮೆಂತ್ಯ ಕಾಳು. ಹುಡುಗರು ಎಲ್ಲ ಇಲ್ಲಲ್ಲ, ಊಟದ್ದೇನು ಅವಸರ ಇಲ್ಲ, ದೊಡ್ಡೋರಷ್ಟೇ ಅದೀವಿ. ಅನೀಶ್ನು ಕೂಡ 9:30ಗೆ ಬರ್ತಾನೆ. ಹೀಗಾಗಿ ಸ್ವಲ್ಪ ಲೇಟ್ ಮಾಡಾಕ್ತೀನಿ. ಓದೋದಕ್ಕೆ ಸ್ವಲ್ಪ ನನಗೆ ಟೈಮ್ ಸಿಗಾಗ್ತೈತೆ ಅಷ್ಟೇ. ಈಗ ಈ ರೀತಿ ಮುಂಜಾನೆ ಒಂದು ದೀಡ್ ತಾಸು ಅಭ್ಯಾಸ ಆಯ್ತಲ್ಲ, ಏನೋ ಒಂಥರ ಖುಷಿ, ಒಂದು ಯಾವುದೋ ಜವಾಬ್ದಾರಿ ಕಳ್ಕೊಂಡಂಗೆ ಆಯಿತು. ಮಧ್ಯಾಹ್ನ 1-2 ತಾಸು ಅಥವಾ 3 ತಾಸು ಸಿಕ್ಕರೆ ಸಾಕು ಅನ್ನಂಗೆ ಆಗ್ಬಿಟ್ಟಿರ್ತೈತೆ ನನಗೆ. ಯಾಕಂದ್ರೆ ಕಸ್ಟಮರ್ಸ್ ಬರ್ತಿರ್ತಾರೆ ಮತ್ತು ಸ್ಟಿಚಿಂಗ್ ಕೆಲಸ ಇರ್ತಾವೆ. ಯಾವಾಗ ಎಲ್ಲಿ ಹೋಗ್ತೀನಿ ಒಮ್ಮೊಮ್ಮೆ ಸರ ಗೊತ್ತೇ ಆಗಂಗಿಲ್ಲ. ಹೀಗಾಗಿ ಇದು ಬೆಳಿಗ್ಗೆ ಏನು ಓದ್ತೀನ ಎಲ್ಲ 1.5 ತಾಸು ಅದು ನನಗೆ ಭಾಳ ಹೆಲ್ಪ್ ಆಗಿಬಿಡ್ತೈತಿ ಇಡೀ ದಿವಸ. ಅಡುಗೆದು ಈಗ ಸ್ಟಾರ್ಟ್ ಮಾಡ್ತೀವಿ, ಕಸ ಗುಡ್ಸಾಕ್ತೀನಿ. ಆದರೆ ಇವತ್ತೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಎಕ್ಸ್ಟ್ರಾ ಮನೆ ಕೆಲಸದ ಯಾವುದೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಡೈರೆಕ್ಟಾಗಿ ಈಗ ಮಧ್ಯಾಹ್ನ ಸ್ವಲ್ಪ ಸ್ಟಿಚಿಂಗ್ ಕೆಲಸ ಇದ್ದು ಕಸ್ಟಮರ್ ಬಂದಿದ್ದರು, ಹೀಗಾಗಿ ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ನನ್ನ ಫ್ರೆಂಡ್ ಬಂದಿರೋದು ವಿಡಿಯೋವನ್ನು ಆಲ್ರೆಡಿ ಅಪ್ಲೋಡ್ ಮಾಡೀನಿ. ನಿನ್ನೆ ಏನೂ ಅಭ್ಯಾಸ ಆಗಿರಲಿಲ್ಲ, ಯಾಕಂದ್ರೆ ಫ್ರೆಂಡ್ ಬಂದಿದ್ದರು, ನಾನು ಶಾಪಿಗೆ ಹೋಗಿದ್ದೆ. ಇನ್ನೂ ಆ ವಿಡಿಯೋವನ್ನು ನೋಡಿಲ್ಲ ಅಂದ್ರೆ ಮೇಲ್ಗಡೆ ಐಕಾನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನಮ್ಮ ಶಾಪ್ ತೋರಿಸೀನಿ ಅದ್ರೊಳಗೆ. ಮತ್ತು ನಮ್ಮ ಶಾಪಲ್ಲಿ ಏನೇನು ಸ್ಪೆಷಲ್ ಐಟಮ್ ಸಿಗ್ತಾವೋ ಅದನ್ನು ಕೂಡ ಶೇರ್ ಮಾಡ್ಕೊಂಡೀನಿ, ಅಲ್ಲಿ ನೀವು ನೋಡ್ಬೋದು. ಮತ್ತು ಈಗ ನಾನು ಸಂಜೆ 7 ಗಂಟೆಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕಸ ಗಿಸ ಎಲ್ಲ ಹುಡುಗಿ ಈಗ ಅಭ್ಯಾಸಕ್ಕೆ ಕುಂತೀನಿ ನೋಡಿರಿ. psychology ತೊಗೊಂಡಿನಿ.
psycology ಒಳಗೆ ಫಸ್ಟ್ ಲೆಸನ್ನೇ ಒಂದು ವಿಧಾನಗಳ ಬಗ್ಗೆ ಅಭ್ಯಾಸ ಮಾಡಾಕ್ತಿದ್ದೆ. ಪ್ರಯೋಗ ವಿಧಾನ ಸ್ವಲ್ಪ ಸ್ಕಿಪ್ ಆಗಿಬಿಟ್ಟೈತೆ ನನಗೆ. ವಿಡಿಯೋ ಮಾಡೋ ಗದ್ದಲ್ನಾಗ ಪ್ರಯೋಗ ವಿಧಾನದ ಬಗ್ಗೆ ಹೆಚ್ಚು ಡಿಟೇಲಾಗಿ ನಾನು ಬರ್ಕೊಂಡೇ ಇರಲಿಲ್ಲ ಮತ್ತು ಭಾಳಷ್ಟು ಪಾಯಿಂಟ್ಸ್ಗಳು ಮಿಸ್ ಆಗಿರ್ತಾವೆ ಬುಕ್ ಒಳಗೆ ಮತ್ತು ವಿಡಿಯೋ ಒಳಗೆ. ವಿಡಿಯೋ ಒಳಗೆ ಅವರು ಕೂಡ 2-3 ಬುಕ್ಸ್ ಮತ್ತು ಬೇರೆ ಬೇರೆ ಕಡೆ ಸರ್ಚ್ ಮಾಡಿ ಹೇಳ್ತಿರ್ತಾರೆ, ಅದು ಕೂಡ ಹೆಲ್ಪ್ ಆಗ್ತೈತಿ. ಯಾವ ಪಾಯಿಂಟ್ ಮಿಸ್ ಔಟ್ ಆಗ್ಯಾವು ನೀವು ನೋಡಿ ನೋಟ್ಸ್ ಮಾಡ್ಕೋಬೋದು. ಈ ರೀತಿಯಾಗಿ ನಾನು ಈಗ ರಿವಿಷನ್ ಸ್ಟಾರ್ಟ್ ಮಾಡೀನಿ. ಈಗ ಇವತ್ತು ಎರಡನೇ ದಿವಸ ಇಲ್ಲ ಮೂರನೇ ದಿವಸ ಇವತ್ತು ನನ್ನ ರಿವಿಷನ್ ಸ್ಟಾರ್ಟ್ ಆಗಿದ್ದು. ಆದರೂ ಇನ್ನೂ ಒಂದು ಲೆಸನ್ ಮುಗ್ದಿಲ್ಲ, ಇನ್ನೂ ಪಂಥಗಳ ಬಗ್ಗೆ study ಮಾಡಬೇಕು. ಈ ರೀತಿಯಾಗಿ ನೋಟ್ಸನ್ನು ಮಾಡ್ಕೊಂಡಾದಮೇಲೆ ಈ ರೀತಿಯಾಗಿ ಮೊಬೈಲ್ನಲ್ಲಿ ಆ್ಯಪ್ ಚಾನಲ್ಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ ಪ್ರತಿಯೊಂದು ವಿಧಾನ ಮತ್ತು ಆ ಪಾಠದ ಟಾಪಿಕ್ಸ್ಗಳ ಬಗ್ಗೆ ಸರ್ಚ್ ಮಾಡಿ ಯಾವ ಪಾಯಿಂಟ್ಗಳು ಮಿಸ್ ಔಟ್ ಆಗ್ಯಾವ ಅವು ಬರ್ಕೊಳಾಕ್ತೀನಿ. ನಿಮ್ಗೆ ಆಲ್ರೆಡಿ ಹೇಳಿ ನೋಟ್ಸ್ ಮಾಡಬೇಕಾದ್ರೆ ಪ್ಲೇಸ್ ಬಿಟ್ಟಿರ್ತೀನಿ ನಾನು ಸ್ವಲ್ಪ, ಅರ್ಧ ಪೇಜ ಒಂದು ಪೇಜ ಲಾಸ್ಟಲ್ಲಿ. ಈಗ ಪ್ರಯೋಗ ವಿಧಾನ ಮುಗೀತಲ್ಲ, 2.5 ಪೇಜ್ ಆಯ್ತು ಅಂತ ತಿಳ್ಕೊರಿ, ಅರ್ಧ ಪೇಜ್ ಅಲ್ಲೇ ಬೇರೆದು ಕಂಟಿನ್ಯೂ ಮಾಡಲ್ಲ ನಾನು, ಅಷ್ಟನ್ನೇ ಬಿಟ್ಬಿಟ್ಟಿರ್ತೀನಿ. ಯಾಕಂದ್ರೆ ಅಲ್ಲಿ ನಾವು ಎಕ್ಸ್ಟ್ರಾ ಏನಾದರೂ ನೋಟ್ಸ್ ಬರಲಾರ್ದ ಕ್ವೆಶನ್ಸ್ಗಳು ಬರ್ಕೋಬೋದು. ಈ ರೀತಿಯಾಗಿ ನೋಟ್ಸ್ ಮಾಡ್ಕೋತೀನಿ. ಮತ್ತು ಇದಾದಮೇಲೆ ಪೂರ್ತಿ ಲೆಸನ್ ಮುಗಿದಾದ್ಮೇಲೆ ಕ್ವಶನ್ ಆನ್ಸರ್ಗಳನ್ನು ಎನಲೈಸ್ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದು ಬೆಸ್ಟ್ ಮೆಥಡ್ ನಿಮಗೆ ಹೇಳ್ಕೊಡ್ತೀನಿ, ಏನಂತಂದ್ರೆ ನಿಮ್ಗೆ ಯಾವುದು ಟಾಪಿಕ್ ಬರಲ್ಲ ಅಥವಾ ಭಾಳ ಟಫ್ ಅನ್ಸಾಕ್ತೈತಿ, ಇದು ನನಗೆ ನೆನಪು ಉಳಿಲಾಕತ್ತಿಲ್ಲ ಪಾಯಿಂಟ್ಸ್ಗಳು ಅಂತಂದಾಗ ನಿಮ್ಮ ಫ್ರೆಂಡ್ಸ್ ಜೊತೆ ಮತ್ತು ETET exam ಆಗಿರ್ಬೋದು, CET exam ಆಗಿರ್ಬೋದು, ಅಥವಾ ನಿಮ್ಮ ಸರ್ ಸರ್ಕಲ್ಲ ಯಾರಾದರೂ ಟೀಚರ್ ಸರ್ಕಲ್ಲ ಅವ್ರ ಹತ್ರ ಕೇಳಿ ತಿಳ್ಕೊರಿ ಫೋನ್ ಒಳಗೆ, ಇಲ್ಲಾಂದ್ರೆ ಡಿಸ್ಕಸ್ ಮಾಡ್ಕೊರಿ. ಡಿಸ್ಕಸ್ ಮಾಡೋದ್ರಿಂದ ಹೆಚ್ಚು ಪಾಯಿಂಟ್ಸ್ಗಳು ನಿಮ್ಗೆ ನೆನಪುಳಿತಾವು. ಇದೊಂದು ಒಳ್ಳೆ ಮೆಥಡ. ನಾನು ನನ್ನ ಫ್ರೆಂಡ ಇದೇ ಮೆಥಡನ್ನು ನಾವು ಫಾಲೋ ಮಾಡ್ತೀವಿ. ಯಾವ ಟಾಪಿಕ್ ಬರಲ್ಲ, ನನಗೆ ಬರಲಾರ್ದು ಆಕಿ ಹೇಳಿರ್ತೀನಿ, ಇಬ್ಬರು ಕೂಡ ಡಿಸ್ಕಸ್ ಮಾಡ್ತೀವಿ, ಅಂದರೆ ನೆನಪು ಉಳಿದು ಬಿಡ್ತೈತಿ. ಮತ್ತು ಆಕಿಗೆ ಬರಲಾರ್ದು ಕೂಡ ನಾವು ಡಿಸ್ಕಸ್ ಮಾಡ್ತೀವಿ. ಎರಡೂ ಮ್ಯೂಚುವಲ್ ಇರಬೇಕು, ಒನ್ ವೇ ಆಗಬಾರ್ದು. ಯಾರು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಲ್ಲ ಇಲ್ಲ ಅಂದ್ರೆ ಯಾವುದು ನೋಟ್ಸನ್ನು ಮತ್ತು ವಿಷಯಗಳನ್ನು ಶೇರ್ ಮಾಡ್ಕೊಳ್ಳಲ್ಲ, ಮ್ಯೂಚುವಲ್ ಆಗಿರಬೇಕು. ನನ್ನ ವಿಷಯವನ್ನು ಅವರಿಗೆ ತಿಳಿಸಿ ಹೇಳಬೇಕು, ಅವ್ರ ವಿಷಯಗಳನ್ನು ನಾವು ತಿಳಿಸ್ಕೊಂಡಾಗ ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರ್ತೈತಿ. ಒನ್ ವೇ ಆಯಿತು ನಮಗೆ ಬೇಕಾದವಾಗ ಅಷ್ಟೇ ಫ್ರೆಂಡ್ಸ್ಗಳನ್ನು ಯೂಸ್ ಮಾಡ್ಕೋಬಾರ್ದು. ಈ ರೀತಿಯಾಗಿ ನಾನು ಟಫ್ ಆದಂತಹ ವಿಷಯಗಳನ್ನು ಡಿಸ್ಕಸ್ ಮಾಡಿ ಕ್ಲಿಯರ್ ಮಾಡ್ಕೋತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. 7ರಿಂದ 9, 9:30 ತನಕ ಸ್ವಲ್ಪ ಸೈಕಾಲಜಿನೇ ನೋಡಿಕೊಂಡೆ. ಟೋಟಲಿ ಇವತ್ತು 3:30ರಿಂದ 4 ಗಂಟೆ ಅಭ್ಯಾಸ ಆಗೈತಿ. ನಾನು ಕೆಲಸ ಮಾಡಬೇಕಾದ್ರೂ ವಿಡಿಯೋಸ್ಗಳನ್ನು ಕೇಳ್ತಿರ್ತೀನಿ, ಅದೊಂದು ಪ್ಲಸ್ ಪಾಯಿಂಟ್.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಧನ್ಯವಾದಗಳು.